ಹೈ, ಉಚ್ಚ. ನೋಡಿ, ಕಾಗೆನ ಬೆಳ್ ಬೆಳಿಗ್ಗೆ ಬಂದು ಮನೆ ಮ್ಯಾಗ ಕುಂತಿರದ. ಹೈ, ಉಚ್ಚ, ಕ. ಗೆಳೆ, ಈ ನಡುವೆ ಈ ಕಾಗೆದು ಕೋತಿದು ಬೋಲ್ ಕಾಟಾಗೋಗ್ಬಿಟ್ಟೈತಪ್ಪ. ಆಚೆಗೆ ಏನನ್ನ ಒಣಗಾಕಿರಂಗಿಲ್ಲ, ಕಾಳು ಕಡ್ಡಿ ಕಸನ ಬಂದಾಲೆ ಕುಕ್ಕೆನ್ ಕುಕ್ಕೆನ್ ತಿಂತಿರ್ತವೆ. ಈ ಕೋತಿಗಳಾದ್ರೆ ಯಾತದನ ಹಣ್ಣು ಪಣ್ಣ ತಂದು ಕವರ್ ತರಂಗಿಲ್ಲ, ಕಿತ್ಕೊಂಡಿದ್ದ ಅದೇ ಹೋಗ್ಕವೆ. ಬಲು ಹಚ್ಕೆಟ್ ಕೋತಿಗಳಾಗ್ಯಾವಿ ನಮ್ಮೂರಾಗತ್ತ.
ಯಾತದ್ದಜ್ಜಿ ಹಂಗ್ ಬೈಕಂತಿದೀಯ? ಯಾರು ನಂಗ್ ಬೈಕಂತಿಜ್ಜ? ನನ್ನೆ ನಾನೇನ್ ಮಾಡ್ದೆ ಅಂತ ನನ್ ಬೈಕಂತಿಜ್ಜಜ್ಜಿ? ಆ.
ಬಂದ ಬಿತ್ರ. ಏ ಬಿತ್ರ, ನಿನ್ಯಾಕ ಬೈಕಮ್ಮನ? ಹಾ ಹಾ ಹಾ, ನಂಗೆ ಇನ್ನೇನ್ ಮಾಡಕ್ ಕೆಲ್ಸ ಇಲ್ವೇ? ಇವ್ನ ಯಾವಾಗ್ಲೂ ಬೈಕೊಂಡ್ ಕುಕ್ಕಮದೆ ನನ್ ಕೆಲ್ಸ. ಇಲ್ಲ ಹಾಕಿರೋ ಕಾಳು ಕಡ್ಡಿ ಎಲ್ಲ ಕಾಗೆ ಬಂದು ಕುಕ್ಕೆನ್ ತಿಂತವೆ ಅಂತ ನಾನ್ ಬೈಕಂತಿದ್ರೆ, ನಾನ್ ಬೈಕಂತಿಜ್ಜೆ ಅಂತ ಬಂದವನೆ. ಈ ಮೊಟ್ ಮೆಣಸಿನ್ಕಾಯಿ.
ಹೌದೇನಜ್ಜಿ? ನಾನು ನೀವು ಯಾವಾಗ್ಲೂ ನಂಗೆ ಬೈತಿರ್ತಲ್ಲ, ಇವಾಗ್ಲೂ ಅದಕ್ಕೆ ನಾನು ಏನೋ ಮಾಡಿನೇನೋ ಅದಕ್ಕೆ ಬೈತಿಜ್ಜ ಅನ್ಕೊಂಡು ಅಲ್ಲಿ ಕುಕ್ಕೊಂಡಿದ್ದೆ ಸುಮ್ಮನೆ. ಅದಕ್ಕೆ ಒಡೆ ಬಂದೆ, ನನ್ನ ಬೈತಿಜ್ಜೇನೋ ಯಾತದ್ ಮಾಡಿನಪ್ಪ ಅಂತಾನೆ.
ಆಹಾ, ಇದಕ್ಕೇನ್ ಕಮ್ಮಿ ಇಲ್ಲ ಏನೋ ಅಪ್ಪಯ್ಯ. ನಸುಕ್ಲು ನಸುಕ್ಲು ನನ್ನ ಮಗ. ಗೊತ್ತಾತಲ್ಲ, ಯಾತನ ಮಾಡ್ತಾನೆ ಇರ್ತೀನಿ ಬೈಸ್ಕೊಂಬಕ್ಕೆ ಅಂತಾನೆ.
ಆತ್ ಬಿಡಜ್ಜಿ. ಓಹೋ, ಏನ್ ಬೈಬೇಡ. ಸುಮ್ನಿದ್ರು ಬೈಚ, ಏನನ ಮಾಡಿರು ಬೈಚ. ಹೌದು, ಕಾಪಿ ಕೊಡ್ತೆ ಅಮ್ಮಯ್ಯ? ಇನ್ನ ಕರೀಲೇ ಇಲ್ಲ ಇಷ್ಟೊತ್ತಿಗೆಲ್ಲನ. ಪಾಪ ಮಂಜಣ್ಣ ಬಾರೋ ಕಾಪಿ ಕುಡಿ ಅಂತ ಕರಿಯೋದು. ಇವತ್ತಿನ್ನ ನಾನು ಕರ್ದೇ ಇಲ್ಲ, ನೀನ್ ಕುಡ್ದೆ ಅಲ್ಲ ಅಜ್ಜಿ?
ಲೇ ಪಾಪ, ನೀನಂದ್ರ ಒಟ್ಟು ಸ್ಯಾನ್ ಬಿದ್ರ ಕಣ ನೀನು. ಅಲ್ಲ, ಎದ್ದಿದ್ದಾಸ್ಕೆಲೆ ಎದ್ದೋಗಿ ಆ ಕರಿಯಜ್ಜರ್ ಮಂತಕ್ಕೆ ಒಂದ್ ಲೋಟ ತಗೊಂಡೋಗಿ ಹಾಲು ಬಿಡಿಸ್ಕೊಂಬಂದ್ರ ಅಲ್ವೇ ಕಾಪಿನೋ ಟೀನೋ ಕಾಸದು? ಹಾ ಹಾ ಹಾ, ಇವತ್ ಭಾನುವಾರ ಅಂತ 9 ಗಂಟೆ ತನಕ ಟೀಕ ಮ್ಯಾಕೆ ಮನಗಿದ್ದ, ಈಗ ಎದ್ದವ್ನಿ, ಎದ್ದೋಯ್ತಿದ್ದಲ್ಲ ಕಾಪಿ ಬೇಕಂತಿ. ಹೋ ಹೋ ಹೋ, ಹೋಗಿ ಜಲ್ದು ಒಂದ್ ಲೋಟನ ಪಾಟನ ತಗೊಂಡು ಆ ಕರಿಯಜ್ಜರ ಮನೆಗೆ ಹಾಲು ಬಿಡಿಸ್ಕೊಂಬ ಹುಡುಗಪ್ಪ. ಬೆಳಗ್ಗೆ ಎದ್ದಾಸ್ಕೆಲೆನೆ ಟೀ ಕುಡ್ದು ರೂಢಿ ನೋಡು, ಯಾಕೋ ಒಂಥರ ಆಕೈತಿ. ಜಲ್ದಿ ಬಿಡಿಸ್ಕೊಂಬಿಡೋಗು. ನಿಮ್ಮ ಅಮ್ಮಗೆ ಹೇಳಿ ಕಾಪಿನೋ ಟೀನೋ ನಾನು ಮಾಡಿಸ್ತೀನಿ, ನೀನು ಹೋಗಿ ಹಾಲು ಬಿಡಿಸ್ಕೊಂಬ ಜಲ್ದು.
ಹೌದೇ? ಹಂಗಾದ್ರೆ ನಾನು ಹೋಗ್ಲಿಲ್ಲ ಅಂದ್ರೆ ನಿಮ್ ಕಾಪಿ ಕುಡಿಯಕ್ ಆಗೋದೇ ಇಲ್ಲ ಅಲ್ಲೇನಜ್ಜಿ? ನಾವು ಸರಿ, ಹೋಗಿ ಜಲ್ದಿ ಬಿಡಿಸ್ಕೊಂಡ್ ಬರ್ತೀನಿ. ಕರಿತಾತರ್ಮಂತವ 1 ರೂಪಾಯಿ ಕೊಡ್ಚ. ಹಂಗೆ ಬರುವಾಗ ಯಾವ್ದನ ಈ ಹಾಲ್ಕೋವನ ಸೋಂಪಾಪಟಿನ ತಗೊಂತೀನಿ, ಕೊಡಜ್ಜಿ 1 ರೂಪಾಯ.
ಏಯ್, ತಿಕ್ಕ ಮುಚ್ಕೊಂಡು ಹೋಗ. 1 ರೂಪಾಯಿ ಕೊಡ್ಬೇಕಂತ ಇವನಿಗೆ. ನೀನು ತಗೊಂಬ, ನನ್ ತಗೀಗಿಲ್ಲ ನಿಮ್ಮ ಅಮ್ಮಯ್ಯನ ಕೈಲಿ. ಆಮೇಕಿಂದನ ಈಗ 1 ರೂಪಾಯಿ ಅಲ್ದಿದ್ರೆ 2 ರೂಪಾಯಿ ಇಸ್ಕೊಡ್ತೀನಿ. ಆಮೇಲೆ ಮಿಠಾಯ ಪಾಟಾಯ ತಿನ್ಕಮ್ಮಿ ಅಂತಿ. ಇವಾಗ ಬಿಡ್ಸ್ಕೊಂಬ ಹೋಗಪ್ಪ.
1 ರೂಪಾಯಿ ಕೊಡು ಅಂದ್ರೆ ಕೊಡಲ್ಲ. ನೈಸ್ ಮಾತ್ರ ಚೆನ್ನಾಗ್ ಹೊಡಿತೈತಿ ಅಜ್ಜಿ. ಸರಿ ಬಿಡು. ನೀನೇನ್ ಕೊಡ್ಬೇಡ, ನಾನು ಅಮ್ಮಯಿಂತ ಇಸ್ಕೊಂತೀನಿ. ಈಗ ಹೋಗಿ ಹಾಲು ಬಿಡಿಸ್ಕೊಂಡ್ ಬರ್ತೀನಿ ಹೇಳು. ಲೋ ಮಂಜ, ಎಲ್ಗೆಲ್ಲ ಹಿಂಗೊಲ್ಟೆ? ಈ ಕಡೆಗೆ ಹಿಂಗೆ ನಮ್ಮನೆ ಕಡೆಗಾಸಿ ಹೋಗ್ತಿದ್ದ. ಲೋ ಲೋಕ, ನಮ್ಮ ಮನೆಗೆ ಕಾಪಿ ಪಾಪಿ ಕಾಸಕ್ಕೆ ಹಾಲು ಇಸ್ಕೊಂಬಂದಿಲ್ಲ ಕಣಲ್ಲ. ಅದಕ್ಕೆ ಕರಿಯಜ್ಜಾರ್ ಮಂತಕ್ ಹೋಗಿ ಒಂದ್ ಲೋಟ ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹೌದೇ, ಇಂಥ ತಕ ಇಸ್ಕೊಂಡು ಹೋಗಿರ್ಲಿಲ್ವೇನಲ್ಲ? ಈಗ ಎದ್ದೆ ಇನ್ನ ಮಂಜ? ಸ್ಕೂಲ್ ರಾಜಾ ಅಂತನ 9 ಗಂಟೆ ತಕ ಮನಿಕೊಂಡಿದ್ದೆ ನೀನು? ಏ ಇಲ್ಲ ಕಣೆ, ಇಲ್ಲ, 9 ಗಂಟೆ ಮನಿಕೊಂಡ್ರೆ ಏನಿಲ್ಲ. ನಮ್ಮ ಮನೆಗೆ ಎಷ್ಟು ಹೊಡ್ದಾಕ್ಬಿಡ್ತಾರ ಅಷ್ಟೇ. ನಾನ್ ಬೆಳಿಗ್ಗೆ 5:30ಗೆ ಎದ್ದು ಕಸ ಬಾಚಿ, ತಿಪ್ಪೆ ಕೆಸ್ತು, ಎಲ್ಲ ನೀರು ಪಾರು ಎಲ್ಲ ಹಿಡ್ದಿಕ್ಕಿ, ಈಗ ಹಾಲು ಇಸ್ಕೊಂಬರಕ್ ಹೋಗ್ತಿರೋದು ಅಪ್ಪಣಿ. ಇಂಥ ತಕ ಮನಿಕೊಂಡ್ರೆ ನಮ್ಮ ಅಜ್ಜಿ ಏನಿಲ್ಲ, ದೊಣ್ಣೆ ತಕೊಂಡ್ ಬುಡ್ ಬುಡ್ಗೆ ಹೊಡಿತೈತೆ ಅಷ್ಟೇನೆ. <laughs> ಲೇ ಮಂಜ, ಏನ್ ಸುಳ್ಳು ಹೇಳ್ತೀಯಲ್ಲ ನನ್ ಮಗನೇ? ಆವಾಗ್ಲೇ ನಿಮ್ಮ ಅಜ್ಜಿ ನಮ್ಮ ಅಂತಕ್ ಬಂದಿತ್ತು, ನಮ್ಮ ಅಮ್ಮನ ಕೈಲಿ ಹಂಗ ಅಂತಿತ್ತು, ಏನ್ ಮಾಡ್ತಾನ ಪಾಪ ಅಂದಿದ್ಕೆ, ಅಯ್ಯೋ ನಿನ್ನ ಮನಿಕೊಂಡವನ್ ಕಣಮಣಿ ಎದ್ದಿಲ್ಲ, ನಾವ್ ರಜೆ ಇದ್ದಾಗ 9 ಗಂಟೆ ತನಕ ಎದ್ದಾಡಲ್ಲ ಅಂತ ಹೇಳ್ತಿತ್ತು. ಆಹಾಹಾ, ಏನ್ ಸುಳ್ಳು ಹೇಳ್ತೀಯಲ್ಲ ನನ್ನ ಮಗನಲ್ಲಿ. ಥೂ, ನಮ್ಮ ಅಜ್ಜಿ ಸುಮ್ಮನೆ ಅಂತ ಇರಲ್ಲ ಅತ್ತ. ಹೋಗಿದ್ ಕಡೆಗೆಲ್ಲಾನು ಹೇಳ್ಕೊಂಬತ್ತೈತಿ, 9 ಗಂಟೆ ತನಕ ಮನಿಕೊಂಡವನೆ, 9 ಗಂಟೆ ತನಕ ಮನಿಕೊಂಡವನೆ ಅಂತ. ಥೂ, ಈ ನನ್ ಮಗನ್ ತೋ ಸಿಗಾಕೆ ಮುಟ್ನಲ್ಲ ಇವಾಗ. ಅದ್ ಯಾತದಲ್ಲ ಒಬ್ಬೊಬ್ನೇ ಮಾತಾಡ್ಕೊಂತ, ಅದೇನ್ ನಂಗೂ ಹೇಳು. ಯಾಲೋ ನಮ್ಮ ಅಜ್ಜಿ ನಗ್ಸಾರ್ಕೆ ಹೇಳ್ತಿರ್ತೈತೆ ಅವಾಗ ಅವಾಗ ಸುಳ್ ಸುಳ್ಳ. ನೀನ್ ಅದನ್ನೇ ನಂಬ್ಕೊಂಡು ಹೇಳಲ್ಲ. ಸರಿ, ನಿಂತ ಪುರಾಣ ಮಾಡ್ಕೊಂಡ್ ಕೂಕಮ್ಮಕ್ಕೆ ನಂಗೆ ಟೈಮ್ ಇಲ್ಲ. ಆ ಕರಿ ಅಜ್ಜ ಆಮೇಲೆ ಡೈರಿ ಹಾಕ್ಬಿಡ್ತಾನೆ ಅಷ್ಟೇನ, ಇಲ್ಲ ಯಾರಿಗಾನ ಮಾರ್ಕೊಂಡ್ಬಿಡ್ತಾನೆ ನಾವು ಹೋಗ್ಲಿಲ್ಲ ಅಂದ್ರೆ ಹಾಲ್ಗೆ. ಜಲ್ದ್ ಹೋಗಿ, ನಾನು ಕಾಪಿ ಕುಡ್ದಿಲ್ಲ, ಕಾಪಿ ಕುಡಿಬೇಕು. ಲೋ ಮಂಜ, ಸರಿ ನೀನ್ ಹೋಗಿ ಹಾಲು ಇಸ್ಕೊಂಡು ಮಂತಕ್ ಕೊಟ್ಟು ಬಚ್ಚ. ಆಮೇಲಿಂದನ ಏನೋ ಒಂದ್ ಪ್ಲಾನ್ ಮಾಡಿದೀನಿ, ಹೋಗೋಣ. ಯಾತದು ಪ್ಲಾನು? ಯಾತದಲ್ಲ ಅದು? ಯಪ್ಪ, ನಾನ್ ಬರಲ್ಲಪ್ಪ. ಹೋದ್ ಸತಿ ಒಂಬಾಳಿ ಕರ್ಕೊಂಡೋಗಿ ಬಿದ್ದು ಕುಂಡಿ ಎಲ್ಲ ನೋವು ಬಂದಿರೋದು ಇನ್ನೂ ಸರಿ ಹೋಗಿಲ್ಲ, ಹೋಗಲ್ಲ. ಲೋ ಮಂಜ, ಇಲ್ಲ ಕಣ್ಲ, ಈ ಸತಿ ಮರ ಹತ್ತದು ಅಂತದ್ ಯಾತದು ಇಲ್ಲ. ನೀನ್ ಫಸ್ಟ್ ಹಾಲ್ನ ಕರಿಯೋಜಿಂತ ಈಸ್ಕೊಂಡು ಹೋಗಿ ಮಂತಕ್ ಕೊಟ್ಟು ಕೊಡ್ತಿದ್ದಂಗೆನೆ ಜಲ್ದ್ ಬಂದ್ಬಿಡಿ ಕಡಿಕೆ. ನಾನು ಇಲ್ಲೇನ ಗೋಲಿ ಆಡ್ತಿರ್ತೀವಿ ಮರ್ದಡೆಗೆ ಅಂತ ಹೇಳಿ ಬತ್ತೀವಿ, ಹೋಗೋಣ.
ಏ, ಅದ್ಯಾವ್ದು ಪ್ಲಾನ್ ಅಂಬೋದು ಫಸ್ಟ್ ಟೀಕ ಮುಚ್ಕೊಂಡು ಹೇಳು, ಏನ್ ಪ್ಲಾನ್ ಅಂಬದ್ನ. ಆಮೇಕಿಂದ ಹೋಗೋದ ಬ್ಯಾಡವೋ ಅದನ್ನ ಡಿಸೈಡ್ ಮಾಡ್ತೀನಿ ನಾನು ಆಮೇಕಿಂದ. ಫಸ್ಟ್ ಅದು ಏನು, ಏನ್ ಪ್ಲಾನು, ಎಲ್ಲಿಗೆ ಹೋಗಿ ಬರೋದು ಅದನ್ನೆಲ್ಲ ಹೇಳ್ಬೇಕು ನಾನು. ಇಲ್ಲ ಅಂದ್ರೆ ಬರೋದು ಇಲ್ಲ, ಏನೂ ಇಲ್ಲ. ಕೆಲವು ನನ್ನ ಮಗನೇ ಮುಂಜ, ಅಲ್ಲಿ ಗುಡ್ಡದ ಮುಂದೆ ಒಂದ್ ಕಟ್ಟೆ ಐತ್ ನೋಡು. ಆ ಕಟ್ಟೆಗೆ ಒಂದೆರಡು ನೀರವೆ. ಆ ನೀರಿನ ತುಂಬಾನ ಜೋಸು ಅಂತ ತಾವ್ರೆ ಹೋಗ್ಬೇಕು ನಾವು. ಅದ್ಕಿನ ಹೋಗಿ ಯಾರಿಗೂ ಗೊತ್ತಿಲ್ದಂಗೆ ಜಲ್ದ್ ಹೋಗಿ ಇಬ್ರು ಐದೈದ ತಾವ್ರೆ ಹೂವ ಕಿತ್ಕೊಂಬರೋಣ ಅಂತಾನ ಪ್ಲಾನ್ ಹಾಕಿದೀನಿ. ಅದಕ್ಕೆ ಬಚ್ಚ ಬೇಗ ಹೋಗಿ ಚೆನ್ನಾಗ್ ಹೋಗ್ಕೊಂಡು ಕೆಂಪು ಕೆಂಪ್ಗೆ ಅವಿ, ಏನ್ ಸಖತ್ತಾಗೋ ಗೊತ್ತೇ? ನೀನ್ ನೋಡಿದ್ಯಾ? ಏನು ತಾವ್ರೆ ಹೂವನೇ ಇಲ್ಲಿ ಇಲ್ಲ ಕಣಲ್ಲ. ಈ ಸತಿ ನಾನು ಆ ಕಡೆಗೆ ಹೋಗೇ ಇಲ್ಲ ಗುಡ್ಡಕ್ಕೆ. ಹೊಲ್ತಕ್ ನಮ್ ತಾತನ್ ಜೊತೆಗ ನಮ್ಮ ಅಜ್ಜಿ ಜೊತೆಗನ ಹೋಗಿದ್ದಿದ್ರೆ ಗೊತ್ತಿರೋದ್ ನಂಗುನ. ಹೋಗೋಣ ಹೋಗೋಣ, ಕೆಂಪಂದವೆ ಹಂಗಾರೆ ಐದೇನು ಇದನ್ನ ಜಾಸ್ತಿನೇ ಕಿತ್ಕೊಂಬರೋಣ ನನ್ ಮತ್ತಿಗೆ. ನಾನು ಹೋಗಿ ಹಾಲು ಕೊಟ್ಟು ಜಾಲ್ದು ಬೀರ್ ನೋಡ್ ಬಂದ್ಬಿಡ್ತೀನಿ. ಏ ಹೆಂಗ ನೀನು ಮಂತಕ್ಕೇನ್ ಹೋಗ್ಬೇಡ, ಇಲ್ಲೇನ ರೋಡಾಗೆ ಇರು, ಜಾಲ್ದು ಬತ್ತೀನಿ ಹೋಗ್ಬಿಡಣ. ಅದಕ್ಕೆ ಮತ್ತೀಗ ನಾನು ಆವತ್ತಿಂದ ಹೇಳ್ತಿರೋದು, ಜಾಲ್ದೋಗ್ ಕೊಟ್ಟು ಬರ್ಲಾ ಅಂದ್ರೆ ಇಲ್ಲೇ ಒಳ್ಳೆ ಪುರಾಣ ಇವನ್ ಕತೆ ಹೊರಿ ಕತೆ ಕೇಳ್ತಾನೆ, ಜಾಲ್ದ್ ಹೋಗಲಿ. ಉಂಕಣ ಉಂಕಣ ಆತು, ನೀ ಇಲ್ಲೇ ಇರು ರೋಡ್ನಾಗೇನ, ನಾನ್ ಜಾಲ್ದೊಡಗಿ ಕೊಟ್ಟು ಓಡ್ಬತ್ತೀನಿ. ಲೋ ಲೋಕ, ಅಮ್ಮ ಜಾಲ್ದೊಡಗಿ ಕೊಟ್ಬಿಟ್ಟೆ ಕಣ ಹಾಲ. ನಡಿ ನಡಿ ನಡಿ, ಓಡ ನಡಿಯಲಿ ಬೇಗ, ಯಾರನ್ನ ನೋಡಿ ಇಡ ನಡಿಯೋ. ಯಪ್ಪ ಲೋ ಲೋಕ, ಅತ್ ನೋಡ್ಲ ಯಾ ಪಾಟಿ ಅವೆ. ಅಯ್ಯಯ್ಯಪ್ಪ, ನಮ್ಮೂರಾಗ ಇಷ್ಟೊಂದ್ ಜಾಸ್ತಿ ಈ ಸತಿನೇ ಕಣಲ್ಲ ಬಿಟ್ಟಿರ ತಾವ್ರೆ ಹೂವ. ಯಮ್ಮ ನೀರೇ ಕಮಲ್ವೆಲ್ಲ, ನೀರ್ ತುಂಬಾವೆ. ಯಪ್ಪ ಯಪ್ಪ ಯಪ್ಪ, ಯೋಸೊಂದವೆ ಕ್ಯಾಂಪ್ಕು ಕ್ಯಾಂಪ್ಗೆ ಎದ್ದು ಎದ್ದು ಕಾಣ್ತಾವ ಅಲ್ವೇನ್ಲ? ಕಣ ಮಂಜ, ಈ ಸತಿ ಸಖತ್ತಾಗ್ ಬಿಟ್ಟವೆ, ಯಾರು ನೋಡಿಲ್ಲ ಜಾಸ್ತಿ ಜನ. ಅದಕ್ಕೇನ ಇಲ್ಲ ಅಂದಿದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲನ ಖಾಲಿ ಬೋರ್ಡ್ ಬೋರ್ಡ್ ಮಾಡ್ಬಿಟ್ಟಿರೋರು. ಸಖತ್ತಾಗವೆ. ನೀನು ಯಾರಿಗೂ ಹೇಳಕ್ ಹೋಗ್ಬೇಡ ಹೆಂಗ. ನಾವೇನ ಬಾನ್ ಬಾನ್ ಮರ್ತತ್ತು ರಜೆ ಇರ್ತದಲ್ಲ, ಅವಾಗ ಬಂದು ಇಬ್ರು ಐದೈದು ಕಿತ್ಕೊಂಡು ಹೋಗೋಣ. ಹ, ಈ ಮುಖಾಲೆ ಲೋಕ, ನಾನು ಯಾರಿಗೂ ಹೇಳಲ್ಲ, ನೀನು ಯಾರಿಗೂ ಹೇಳ್ಬೇಡ ಹೆಂಗ. ಹ್ಞೂ, ನಾವಿಬ್ರೇನ ಸೀಕ್ರೆಟ್ ಆಗಿ ಬಾನ್ ಭಾನುವಾರ ಬಂದು ಬಂದು ಐದೈದು ತಲಾಕ್ ಐದೈದು ಕಿತ್ಕೊಂಡು ಹೋಗೋಣ. ಹ್ಞೂ ಕಣ ಮಂಜ. ಹ್ಞೂ, ಆದ್ರೆ ಇವಾಗ ಇವನ್ ಹೆಂಗ್ ಕಿತ್ಕೊಂಬೋದು? ನಾವು ಬರುವಾಗ್ಲ ಹೊಲ್ತಾವೆಲ್ಲ ಬಂದ್ವಲ್ಲ, ಅಲ್ಲೊಂದ್ ಕಡ್ಡಿನ ತೋರ್ಬೇಕಾಗಿತ್ತು ಕಣಲ್ಲ.
ನೀ ನನ್ನ ಮಗನೇ, ನೀನ್ ಬರೀ ಇಂಥ ಮಾಡಬೇಕಣ್ಣ ಲೋಕ. ಅಲ್ಲೇ ಅಷ್ಟು ಆ ಬಿದಿರು ಕಡ್ಡಿಗಳು, ಜಾಲಿ ಕಡ್ಡಿಗಳು ಮಸ್ತಾಗಿದ್ದು, ಅಲ್ಲೇ ಬಂದಿದೀವಿ. ಫಸ್ಟೇ ನೋಡಿದ್ದೆ ತಾನೇ ಲೋಪರ್ ನನ್ ಮಗನೇ ನೀನು. ನೀನ್ ತೋರ್ಬೇಕು ಅನ್ನೋದು ಆರಾಸ್ ಇರ್ಲಿಲ್ವೇ? ಥೋ, ಬೈಬೇಡ, ಸುಮ್ಮನಿರೋ, ಮರ್ತೋಗ್ಬಿಟ್ಟೆ ಕಣ ಮಂಜ. ಥೋ, ಯಾತದಲ್ಲ ಮಾಡೋದು ಇವಾಗ? ನೋಡೋಣ, ಹುಡ್ಕೊಂಡ್ ತಡಿ, ಇಲ್ಲೇ ಎಲ್ಲಾನು ಇರ್ತವೆ ನೋಡಿ. ಇವತ್ತು ಹೆಂಗನಾಗ್ಲಿ ಕಿತ್ಕೊಂಡು ಹೋಗ್ಲೇಬೇಕು ಕಣಲ್ಲ.